ನಮ್ಮ ಕಾರ್ಯಕರ್ತರು ಮನೆ ಮನೆಗೆ ತೆರಳಿ ಕೇಂದ್ರ ಸರ್ಕಾರದ ಸಾಧನೆ ತಿಳಿಸಿ ಮೇರಾ ಬೂತ್ ಸಬ್ಸೆ ಮಜಬೂತ್ ಮಾಡಬೇಕು ಎಂದು ಕುಮಟಾದಲ್ಲಿ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಹೇಳಿದರು.
ಮಂಗಳವಾರ ಕುಮಟಾದಲ್ಲಿ ನಡೆದ ಪ್ರಚಾರ ಸಭೆಯಲ್ಲಿ ಮಾತನಾಡಿ, ಕೇಂದ್ರ ಸರ್ಕಾರದ ಉಜ್ವಲ್ ಯೋಜನೆ, ಆಯುಷ್ಮಾನ್ ಭಾರತ್, ಮುದ್ರಾ ಯೋಜನೆ, ಜನ್ಧನ್ ಖಾತೆ, ಪ್ರಧಾನಮಂತ್ರಿ ಬೆಳೆ ವಿಮೆ ಸೇರಿದಂತೆ ಇನ್ನಿತರ ಯೋಜನೆಗಳನ್ನು ತಿಳಿಸಬೇಕು. ಅಲ್ಲದೆ ನರೇಂದ್ರ ಮೋದಿ ಯಾಕೆ ಮೂರನೇ ಬಾರಿ ಪ್ರಧಾನಮಂತ್ರಿಯಾಗಿ ಎಂಬುದನ್ನು ಜನರಿಗೆ ಮನದಟ್ಟು ಮಾಡಿಕೊಡಬೇಕು. ಮನೆ ಮನೆಯನ್ನು ಸಂಪರ್ಕ ಮಾಡಿ ಹೆಚ್ಚಿನ ಪ್ರಮಾಣದಲ್ಲಿ ಬಿಜೆಪಿಗೆ ಮತ ನೀಡುವಲ್ಲಿ ನಮ್ಮ ಕಾರ್ಯಕರ್ತರು ಶ್ರಮಿಸಬೇಕು. ಈಗಾಗಲೇ ನಮ್ಮ ಕಾರ್ಯಕರ್ತರು ಶಕ್ತಿ ಮೀರಿ ಕೆಲಸ ಮಾಡುತ್ತಿದ್ದಾರೆ ಎಂದು ಹೇಳಿದರು. ಪ್ರಧಾನಮಂತ್ರಿ ಬೆಳೆ ವಿಮೆ ಯೋಜನೆಯಲ್ಲಿ ನಮ್ಮ ಜಿಲ್ಲೆಗೆ ಕೇಂದ್ರ ಸರ್ಕಾರವು ನೂರು ಕೋಟಿ ರೂಪಾಯಿ ನೀಡಿದೆ. ಕೊರೋನಾ ವ್ಯಾಕ್ಸಿನ್ ನೀಡಿ ನಮ್ಮ ದೇಶದ ಜನರ ಜೀವ ಉಳಿಸಿದ್ದಾರೆ. ಅವರ ಋಣ ತೀರಿಸಬೇಕಾಗಿದೆ. ಪ್ರತಿ ಕುಟುಂಬಕ್ಕೂ ಶುದ್ಧ ಕುಡಿಯುವ ನೀರು ಲಭಿಸಬೇಕೆಂದು ಪಣತೊಟ್ಟ ನರೇಂದ್ರ ಮೋದಿ ಮನೆ ಮನೆಗೆ ಗಂಗೆ ಯೋಜನೆಯನ್ನು ಅನುಷ್ಠಾನಗೊಳಿಸಿದ್ದರೆ ದೇಶಕ್ಕೆ ಧರ್ಮಕ್ಕೆ ಒಳ್ಳೆಯದಾಗಲು ನರೇಂದ್ರ ಮೋದಿ ಮತ್ತೊಮ್ಮೆ ಪ್ರಧಾನಿಯಾಗಬೇಕು ಎಂದರು.
ಅವರಿಗೆ ಮೋದಿಜಿ ಅವರಿಗೆ ಯಾಕೆ ಪ್ರಧಾನಿ ಆಗ್ಲೇಬೇಕು ಅನ್ನೋದನ್ನ ನೀವು ಕನ್ವಿನ್ಸ್ ಮಾಡ್ಬೇಕಾಗ್ತದೆ. ಮನೆ ಮನೆಯಲ್ಲಿ ಎಲ್ಲರಿಗೂ ಗೊತ್ತದೆ ಹೇಳಿ ಹೇಳಿ ಎಲ್ಲರಿಗೂ ಗೊತ್ತದೆ ಹೇಳಿ ಹೇಳಿದ್ರೆ ಆಗೋದಿಲ್ಲ. ಮನೆ ಮನೆಗೂ ಸಂಪರ್ಕ ಅಂದ್ರೆ ಹೇಗಾಗಿರ್ತದೆ, ಕರಪತ್ರ ಕೊಡ್ತೇವೆ. ನಮ್ಮ ಅಪೇಕ್ಷೆ ಇರೋದೇನು, ಮೇರಾ ಬೂತ್ ಸಬ್ಸೆ ಮಜಬೂತ್ನಲ್ಲಿ ಇರೋ ಅಂಶ ಏನು, ಆ ಮನೆಗೆ ಹೋಗಿ ಕೂತ್ಕೊಂಡು ಕೇಂದ್ರ ಸರ್ಕಾರದ ನರೇಂದ್ರ ಮೋದಿಜಿಯವರು ಕೊಟ್ಟಂತ ಯೋಜನೆಯ ಫಲ ನಿಮಗೆ ಏನ್ ಬಂದಿದೆ ನಿಮ್ಮ ಮನೆಯಲ್ಲಿ ಅಂತ ನೆನಪು ಮಾಡ್ಬೇಕು. ಕೆಲವರಿಗೆ ಉಜ್ವಲ್ ಗ್ಯಾಸ್ ಬಂದದೆ, ಕೆಲವರಿಗೆ ಐದು ಲಕ್ಷ ರೂಪಾಯಿವರೆಗೆ ಚಿಕಿತ್ಸೆ ಬಂದದೆ, ಕೆಲವರಿಗೆ ಆರ್ ಸಾವಿರ ರೂಪಾಯಿ ಬಂದದೆ, ಕೆಲವರಿಗೆ ಗರ್ಭಿಣಿ ಬಾಣಂತಿ ಸ್ತ್ರೀಯರಿಗೆ ಆರ್ ಸಾವಿರ ರೂಪಾಯಿ ಬಂದದೆ ಬಂದದೆ ಕೆಲವರು ಜನ್ಧನ್ ಖಾತೆ ಮಾಡಿದ್ದಾರೆ, ಕೆಲವು ಮುದ್ರಾ ಯೋಜನೆಯಲ್ಲಿ ಲೋನ್ ತಗೊಂಡಿದ್ದಾರೆ. ಏನೂ ಇಲ್ಲ ಅಂದ್ರೂ ಅಕ್ಕಿ ಬಂದದೆ. ಅದು ಇಲ್ಲ ಅಂದ್ರೆ ನಾ ವಿಮಾ ಹವ ಹವಾಮಾನ ವಿಮೆ ಯೋಜನೆ, ಬೆಳೆ ವಿಮೆ ಯೋಜನೆ ಲಾಭ ಬಂದದೆ. ನಮ್ ಕೆ ಡಿ ಸಿ ಸಿ ಅವರು ಇದ್ದಾರೆ, ಶಿವಾನಂದ್ ಇಲ್ಲಿ ಇದ್ದಾರೆ, ಕೇಳ್ರಿ. ಈ ಸಲ ನಮ್ಮ ಜಿಲ್ಲೆಗೆ ಒಂದ್ ನೂರು ಕೋಟಿ ರೂಪಾಯಿ ಬಂದದೆ. ಈ ಸಲ ಮೋದಿಯವರು ಕೊಟ್ಟಿದ್ದು ಒಂದು ನೂರು ಕೋಟಿ ರೈತರಿಗೆ ಬಂದದೆ, ಅದು ಬಂದದೆ.
ಅಯೋಧ್ಯದಲ್ಲಿ ಪ್ರಭು ಶ್ರೀರಾಮನ ಭವ್ಯ ಮಂದಿರದಲ್ಲಿ ಬಾಲರಾಮ ಪ್ರತಿಷ್ಠಾಪನೆಯಾಗಲು ಪ್ರಧಾನಿ ನರೇಂದ್ರ ಮೋದಿ ಹಾಗೂ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಕಾರಣರಾಗಿದ್ದಾರೆ. ಮೇ ಏಳರಂದು ನಡೆಯಲಿರುವ ಲೋಕಸಭಾ ಚುನಾವಣೆಯಲ್ಲಿ ಕಮಲದ ಬಟನ್ಗೆ ಮತ ಹಾಕುವುದರ ಮೂಲಕ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ನನ್ನನ್ನು ಗೆಲ್ಲಿಸಿ ಮೂರನೇ ಬಾರಿಗೆ ನರೇಂದ್ರ ಮೋದಿ ಪ್ರಧಾನಮಂತ್ರಿಯಾಗಲು ಎಲ್ಲರೂ ಕೈಜೋಡಿಸಬೇಕು ಎಂದು ವಿನಂತಿಸಿದರು.
ಮನೆಗೆ ನೀರು ಕೊಟ್ಟಿದ್ದಾರೆ, ಗಂಗೆ, ಇದೆಲ್ಲ ಯೋಜನೆ ಕೊಟ್ಟಿದ್ದಾರೆ. ನಮ್ಗೆಲ್ಲ ಒಳ್ಳೇದಾಗ್ಬೇಕು. ಆದ್ರೆ ನಮಗ್ ಒಳ್ಳೇದಾಗೋದ್ರ ಜೊತೆಯಲ್ಲಿ ಮೊದಲನೇದಾಗಿ ದೇಶಕ್ಕೆ ಧರ್ಮಕ್ಕೆ ಒಳ್ಳೇದಾಗ್ಬೇಕು ಅಂದ್ರೆ ಮೋದಿಯವರೇ ಪ್ರಧಾನಿ ಆಗ್ಬೇಕು.
ನನ್ನ ದೇಶಕ್ಕೆ ಮೋದಿ ಎರಡೇ ವಿಷಯ ಹೇಳ್ತೀನಿ, ನಾ ಬಹಳ ಹೇಳೋದಿಲ್ಲ. ಗಡಿಗಳಲ್ಲಿ ರಕ್ಷಣೆ ಅದೇ, ಈಗ ಸೈನಿಕರಿಗೆ ಒಂದು ಆತ್ಮವಿಶ್ವಾಸ ಬಂದದೆ, ದೇಶದಲ್ಲಿ ಶಾಂತಿ ಅದೇ, ಬಾಂಬ್ ಸ್ಫೋಟ ಇತ್ಯಾದಿಗಳಿಲ್ಲ. ಇದಿದ್ರೆ ನಾವೆಲ್ಲ ಜೀವನ ಇಲ್ಲ ಆರಾಮ್ ಮಾಡ್ಲಿಕ್ಕೆ ಆಗ್ತದೆ. ಗಡಿಗಳಲ್ಲಿ ರಕ್ಷಣೆ ಇಲ್ಲ ಅಂದ್ರೆ, ಭಯೋತ್ಪಾದಕತೆ ನಡೀತದೆ ಅಂದ್ರೆ ನಾವಿಲ್ಲಿ ಆರಾಮಾಗಿ ಜೀವನ ಮಾಡ್ಲಿಕ್ಕೆ ಆಗೋದಿಲ್ಲ. ಕಳೆದ ಹತ್ತು ವರ್ಷದಲ್ಲಿ ನರೇಂದ್ರ ಮೋದಿಜಿಯವರು ತೆಗೆದುಕೊಂಡಂತ ಒಂದೊಂದು ಕಠಿಣ ನಿರ್ಧಾರ ಭಾರತದ ನಮ್ಮ ಸಾರ್ವಭೌಮತೆಯನ್ನು ಎತ್ತಿ ಹಿಡಿದಿದೆ.
ಪರೇಶ್ ಮೆಸ್ತಾ ಪ್ರಕರಣದಲ್ಲಿ ವಿಶ್ವೇಶ್ವರ ಹೆಗಡೆ ಮೇಲೆ ಯಾಕೆ ಪ್ರಕರಣ ದಾಖಲಾಗಿಲ್ಲ ಎಂದು ಕೆಲ ಕಾಂಗ್ರೆಸ್ಸಿಗರು ಕೇಳುತ್ತಿದ್ದಾರೆ. ಆಗ ಅಧಿಕಾರದಲ್ಲಿರುವುದು ಕಾಂಗ್ರೆಸ್ ಸರ್ಕಾರ. ನನ್ನ ಮೇಲೆ ಪ್ರಕರಣ ದಾಖಲಿಸಲು ನಾನು ವಿರೋಧಿಸಿಲ್ಲ. ಕಾಂಗ್ರೆಸ್ ಕೈಗೊಂಬೆಯಂತೆ ವರ್ತಿಸುತ್ತಿದ್ದ ಪೊಲೀಸ್ ಅಧಿಕಾರಿ ಹೇಮಂತ್ ನಿಂಬಾಳ್ಕರ್ ಅವರಿಂದ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಹಾಳಾಗಲು ಕಾರಣವಾಯಿತು. ಸಾವಿರಾರು ಮುಗ್ಧ ಹಿಂದೂ ಯುವಕರನ್ನು ಟಾರ್ಗೆಟ್ ಮಾಡಿಕೊಂಡು ಪ್ರಕರಣ ದಾಖಲಿಸಿದರು. ನಂತರ ಅಧಿಕಾರಕ್ಕೆ ಬಂದ ಬಿಜೆಪಿ ಸರ್ಕಾರ ಅಮಾಯಕ ಯುವಕರ ಮೇಲಿನ ಪ್ರಕರಣ ವಾಪಸ್ಸು ಪಡೆದಿದೆ. ಇಂತಹ ಕಾಂಗ್ರೆಸ್ ಅನ್ನು ಬುಡಸಮೇತ ಕಿತ್ತೊಗೆಯಬೇಕು ಎಂದು ಹೇಳಿದರು. ಈ ವೇಳೆ ಶಾಸಕ ದಿನಕರ್ ಶೆಟ್ಟಿ, ಬಿಜೆಪಿ ಜಿಲ್ಲಾಧ್ಯಕ್ಷ ಎನ್ಎಸ್ ಹೆಗಡೆ, ಜೆಡಿಎಸ್ ಮುಖಂಡ ಸೂರಜ್ ನಾಯ್ಕ್ ಸೋನಿ, ಬಿಜೆಪಿ ಮುಖಂಡ ಶಿವಾನಂದ ಹೆಗಡೆ ಕಡ್ತೋಕ, ವೆಂಕಟರಮಣ ಹೆಗಡೆ ಕವಲಕ್ಕಿ, ನಿಕಟಪೂರ್ವ ಅಧ್ಯಕ್ಷ ವೆಂಕಟೇಶ್ ನಾಯಕ್, ಸುಬ್ರಾಯ್ ವಾಳ್ಕೆ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಪ್ರಶಾಂತ್ ನಾಯ್ಕ್ ಸೇರಿದಂತೆ ಮತ್ತಿತರರು ಭಾಗಿಯಾಗಿದ್ದರು. Nudisiri news desk, Honnavara.